ಯಾಯಿರನು ಯೇಸುಕ್ರಿಸ್ತನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿರುವಂತ ಮಾರ್ಗದಲ್ಲಿ ಅವನಿಗೊಂದು ಸುದ್ದಿ ಮುಟ್ಟುತ್ತಾ ಇದೆ, ನಿನ್ನ ಮಗಳು ತೀರಿ ಹೋದಳು, ಗುರುವಿಗೆ ತೊಂದರೆ ಕೊಡಬೇಡ ಎಂಬುದಾಗಿ. ಆದರೆ ಯೇಸು ಕ್ರಿಸ್ತನು ಆ ಮಾತುಗಳನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಯಾಯಿರನಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿ ಅವನೊಟ್ಟಿಗೆ ಅವನ ಮನೆಗೆ ಹಾದು ಹೋದನು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ವಿಷಯಗಳಿಗಾಗಿ ನೀವು ದೇವರ ಮುಂದೆ ಪ್ರಾರ್ಥಿಸಿದಿರಿ, ನಂಬಿಕೆಯನ್ನ ತೋರ್ಪಡಿಸಿದಿರಿ. ಆದರೆ ಈಗ ಎಲ್ಲವೂ ಮುಗಿದು ಹೋಯಿತು, ಅಸಾಧ್ಯ ಎಂಬಂತೆ ಪರಿಸ್ಥಿತಿಗಳು ಕಾಣುತ್ತಾ ಇರಬಹುದು. ಭಯಪಡಬೇಡಿ, ನಿಮ್ಮೊಂದಿಗೆ ಬರುತ್ತೇನೆಂದು ಹೇಳಿದಂಥ ದೇವರು, ನಿಮಗೆ ಜಯವನ್ನು ಉಂಟು ಮಾಡುತ್ತೇನೆಂದು ಹೇಳಿದಂಥ ದೇವರು ಖಂಡಿತವಾಗಿ ಕಾರ್ಯಗಳನ್ನು ಮಾಡುತ್ತಾರೆ. ಯಾಯಿರನ ಸತ್ತು ಹೋದಂಥ ಮಗಳನ್ನು ಜೀವದಿಂದ ಎಬ್ಬಿಸಿದಂಥ ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ಸತ್ತಂತ, ಕೈಜಾರಿ ಹೋದಂಥ ವಿಷಯಗಳನ್ನು ಸಫಲಪಡಿಸುತ್ತಾರೆ. ನಿಶ್ಚಯವಾಗಿ ನೀವು ಅದನ್ನ ಕಾಣಲಿದ್ದೀರಾ.